Welcome back to Jenny's little world YouTube channel. ಹೇಗಿದ್ದಾರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಏನು ಅಂದರೆ, ಕೋಳಿಗಳಿಗೆ ನಾವು ಯಾವ ರೀತಿಯ ಒಂದು ಪ್ರೋಟೀನ್ ಫುಡ್ಡನ್ನು ಹಾಕುವುದು ಅಂದರೆ, ಎಲ್ಲ ಕ ಈ ನಾಟಿ ಕೋಳಿಗಳಿಗೆ ನಮಗೆ ಹೆಚ್ಚಿನ ಆಹಾರದ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಅವುಗಳು ಹೊರಗಡೆ ಹೋಗಿ ಅದು ಇದು ಅಂತ ತಿಂತಾ ಇರ್ತವೆ. ಅದರಲ್ಲಿಯೂ ಸಹ ಒಂದು ಉತ್ತಮವಾದ ಪೋಷಕಾಂಶಗಳನ್ನು ಹೊಂದಿರುವ ಒಂದು ಫುಡ್ಡನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ನೋಡಿ, ಇದು ಸೆಗಣಿ. ಸೆಗಣಿಯನ್ನು ನಾವು ಡಂಪ್ ಮಾಡಿ ಇಟ್ಟರೆ ನೋಡಿ, ಈ ಥರ ಹುಳಗಳೆಲ್ಲ ನಮಗೆ ಉತ್ಪತ್ತಿ ಆಗ್ತವೆ. ಈ ಉತ್ಪತ್ತಿಯಾದ ಈ ಹುಳಗಳು ಕೋಳಿಗಳಿಗೆ ಒಳ್ಳೆಯದಾದ ಒಂದು ಪೋಷಕಾಂಶಗಳನ್ನು ಅವುಗಳಿಗೆ ಸಿಗ್ತದೆ. ಈ ಥರ ನಾವು ಹಾಕುವುದರಿಂದ ನಾವು ಏನು ಮಾಡಬೇಕು, ಇದನ್ನು ನಾವು ರೆಡಿ ಮಾಡಿ ಹಾಕುವ ದಿವಸ ಬೇರೆ ಫುಡ್ಡನ್ನು ನೀವು ಹಾಕಲಿಕ್ಕೆ ಹೋಗಬೇಡಿ. ಅಂದರೆ ಈಗ ಮಾರ್ನಿಂಗ್ ನಾವು ಅವುಗಳಿಗೆ ಬಿಡ್ತೀವಲ್ವ, ಆ ಟೈಮಲ್ಲಿ ಈ ಥರದನ್ನು ನಾವು ಡಂಪ್ ಮಾಡಿ ಇಟ್ಟಿರುವಂಥ ಈ ಸೆಗಣಿಯಲ್ಲಿ ಉತ್ಪತ್ತಿಯಾಗಿರುವ ಈ ಒಂದು ಹುಳವನ್ನು ನಾವೇನಾದರೂ ಅವುಗಳಿಗೆ ಕೊಡ್ತೀವಿ ಅಂತ ಹೇಳಿದ ದಿವಸದಲ್ಲಿ ಅವುಗಳಿಗೆ ಬೇರೆ ಫುಡ್ಡನ್ನು ಪ್ರೊವೈಡ್ ಮಾಡಬೇಡಿ, ಇದನ್ನೇ ಕೊಡಿ ಸಾಕು. ನೆಕ್ಸ್ಟ್ ನೀವು ಮಧ್ಯಾಹ್ನದ್ದು ಇಲ್ಲ ಸಂಜೆದು ಈವ್ನಿಂಗೆಲ್ಲ ಫುಡ್ಡೆಲ್ಲ ಹಾಕ್ತಿರಲ್ವ, ಆವಾಗ ಬೇಕಾದರೆ ನೀವು ಬೇರೆ ಹಾಕಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇದನ್ನು ನೀವು ಏನು ಮಾಡಿ, ಸೆಗಣಿ ಏನಾದರೂ ನಿಮಗೆ ಸಿಗುವ ಹಾಗೆ ಇದ್ದರೆ ಇದನ್ನು ನೀವು ಒಂದು ಬಕೆಟ್ನಲ್ಲಿ ಇಲ್ಲ ಯಾವುದಾದ್ರೂ ಒಂದು ಗೋಣಿ ಚೀಲ ಚೀಲದಲ್ಲಿ ಅಂಥದ್ರಲ್ಲಿ ಏನಾದರೂ ನೀವು ಡಂಪ್ ಮಾಡಿ ಇಟ್ಟರೆ ಒಂದು ಸೆವೆನ್ ಡೇಸ್ ಒಳಗಡೆ ಈ ಹುಳಗಳೆಲ್ಲ ಉತ್ಪತ್ತಿ ಆಗ್ತವೆ. ಇದು ಏನು ಗೊತ್ತಾ, ನಿಮಗೆ ಒಂದು ಒಳ್ಳೆಯ ಒಂದು ಪ್ರೋಟೀನ್ ಸಿಕ್ಕಿದಾಗೆ ಆಗುತ್ತೆ. ಹಾಗಾಗಿ ನೀವು ಇದಕ್ಕೆ ಖರ್ಚು ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಅದಾಗಿ ಇದು ಗ್ರೋ ಆಗಿಬಿಡುತ್ತೆ. ನೀವು ಆಮೇಲೆ ಇದಕ್ಕೆ ನೀವು ಹಾಕಿಬಿಟ್ಟು ಕೋಳಿಗಳಿಗೆ ಈ ಪಿಳ್ಳೆಗಳು ಇದಾವಲ್ಲ, ವೇಗವಾಗಿ ಗ್ರೋ ಆಗ್ತವೆ ಇದನ್ನೆಲ್ಲ ತಿನ್ಕೊಂಡ್ಬಿಟ್ಟು. ಹಾಗಾಗಿ ನಾನು ಹೇಳಿರುವ ಸಜೆಷನಲ್ಲಿ ಹೇಳ್ತಾ ಇದ್ದೆ. ಮತ್ತು ನೀವು ಏನು ಮಾಡ್ತೀರಾ, ಅದಕ್ಕೆ ಒಂದು ಒಳ್ಳೆಯದಾದ ಒಂದು ನೀರನ್ನು ಪ್ರೊವೈಡ್ ಮಾಡಿ ಕೋಳಿಗಳಿಗೆ. ಹಾಗಾಗಿ ನಾನು ಹೇಳುವುದು, ಒಳ್ಳೆಯದಾದ ಒಂದು ಆಹಾರ, ಒಳ್ಳೆಯದಾದ ಪ್ರೋಟೀನ್ ಅವುಗಳಿಗೆ ಸಿಕ್ಕಿದರೆ ನಮಗೆ ಒಂದು ಹೆಚ್ಚಿನ ಲಾಭವನ್ನು ನಾವು ಇದರಲ್ಲೇ ಕಾಣ್ಬೋದು. ಈ ನಾಟಿ ಕೋಳಿಗಳಿಗೆ ನಾನು ನನ್ನ ಮುಂಚಿನ ವೀಡಿಯೋಗಳಲ್ಲೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ಥರ ಎಲ್ಲ ಫೀಡೆಲ್ಲ ಹಾಕೋದು ಅಂತ. ಈ ಥರದ ಒಂದು ಯೂಸ್ಫುಲ್ ಆಗ್ಬೋದು ನಿಮಗೆ ಅನ್ನೋದಕ್ಕೋಸ್ಕರ ನಾನು ಇದೊಂದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಈ ನಾಟಿ ಕೋಳಿಗಳಿಗೆ ಅವುಗಳು ಇದರಲ್ಲಿ ತೋಟಗಳಲ್ಲಿ ನಾವು ಹೊರಗಡೆ ಬಿಟ್ಟರೆ ಅದು ಇದು ಅಂತೆಲ್ಲ ತಿನ್ಕೊಂಡ್ಬಿಟ್ಟು ಅವುಗಳ ಆಹಾರವನ್ನು ಅವುಗಳೇ ಹುಡುಕಿಕೊಳ್ಳುತ್ತವೆ. ಹೆಚ್ಚಿನ ಆರೈಕೆ ಮಾಡಬೇಕಾದ್ರೆ ಇವುಗಳಿಗೆ ಅವಶ್ಯಕತೆಯೇ ಇರುವುದಿಲ್ಲ. ಆದಾಗ್ಯೂ ನಾನು ಯಾಕೆ ನಿಮಗೆ ಸಜೆಷನ್ ಹೇಳ್ತಿದ್ದೀನಿ ಅಂದರೆ, ಇವುಗಳಿಗೆ ಈ ಥರದ ಒಂದು ಫುಡ್ಡನ್ನು ನೀವು ಹಾಕಿದರೆ ಒಂದು ಒಳ್ಳೆಯದಾದ ಉತ್ತಮವಾದ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ಅವುಗಳಿಗೆ ಪ್ರೋಟೀನ್ಗಳ ಅವಶ್ಯಕತೆ ಜಾಸ್ತಿ ಇರುತ್ತೆ. ನಾವು ಅವುಗಳನ್ನು ಯಾವ ಥರ ನೋಡ್ಕೋತೀವಿ ಅದರ ಮೇಲೇ ಡಿಪೆಂಡ್ ಆಗುತ್ತೆ. ನೀವು ವಾರಕ್ಕೊಂದ್ಸತಿ ಇಲ್ಲ ತಿಂಗಳಿಗೊಂದ್ಸತಿ ಮಾಡಿದರೆ ಸಾಕು. ಆಮೇಲೆ ಬೇರೆ ಫುಡ್ಡುಗಳನ್ನೆಲ್ಲ ಕೊಡ್ತಾ ಹೋಗಿ, ಅಂದರೆ ಮೊಳಕೆ ಕಟ್ಟಿದ ಫುಡ್ಡುಗಳು, ಆಮೇಲೆ ಮಲ್ಟಿಗ್ರೇನ್ಸ್ ಫುಡ್ಡು ಈ ಥರ ಎಲ್ಲ ಕೊಡ್ತಾ ಹೋಗಿ. ಜಾಸ್ತಿಯಾಗಿ ಅಕ್ಕಿ ಅಕ್ಕಿಯನ್ನೇ ನೀವು ಅವುಗಳಿಗೆ ಹಾಕ್ತಾ ಹೋಗಬೇಡಿ. ಯಾಕೆ ಗೊತ್ತಾ, ಅದರಲ್ಲಿ ಅಷ್ಟೊಂದು ಸತ್ವಗಳು ಒಂದೇ ಫುಡ್ಡಲ್ಲಿ ಇರುವುದಿಲ್ಲ. ಹಾಗಾಗಿ ನಾನು ಹೇಳುವುದು, ಒಂದು ದಿವಸಕ್ಕೆ ಒಂದು ಥರದ ಫುಡ್ಡನ್ನು ಹಾಕಿದರೆ ಇನ್ನೊಂದು ದಿವಸ ನೀವು ಬೇರೆ ಥರದ ಫುಡ್ಡನ್ನು ಪ್ರೊವೈಡ್ ಮಾಡಿ. ಹಾಗಾಗಿ ಈ ಸಣ್ಣ ಇರುವ ಒಂದು ಎರಡು ತಿಂಗಳ ಕೋಳಿ ಪಿಳ್ಳೆಗಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತವೆ ಆ ಫುಡ್ಡನ್ನು. ಹಾಗಾಗಿ ನಾನು ಹೇಳುವುದು, ನೀವು ಅವುಗಳಿಗೆ ಒಂದು ಹೆಚ್ಚಿನ ಒಂದು ಆರೈಕೆ ಮಾಡಿದರೆ ನಿಮಗೂ ಅಷ್ಟೇ ಅವುಗಳ ವೇಗದಲ್ಲಿ ಗ್ರೋ ಆಗುತ್ತೆ ಚೆನ್ನಾಗಿ. ನೀವು ಆಮೇಲೆ ಅವುಗಳನ್ನು ಸೇಲ್ ಮಾಡ್ಬೋದು. ನಾನು ಹೇಳ್ತೀನಲ್ಲ ಫ್ರೆಂಡ್ಸ್, ನಾನು ಸಾಕಿರುವ ಕೋಳಿಗಳಲ್ಲಿ ನನಗೆ ಆಲ್ಮೋಸ್ಟ್ ಪಿಳ್ಳೆಗಳೇ ಜಾಸ್ತಿ ಸೇಲ್ ಆಗ್ತವೆ. ಹಾಗಾಗಿ ನಾನು ಹುಟ್ಟಿದ ಕೋಳಿ ಮರಿಗಳನ್ನು ಅಷ್ಟೇ ಸೇಲ್ ಮಾಡ್ತೀನಿ ಒನ್ ವೀಕ್ ಆಫ್ಟರ್. ಅಷ್ಟರ ತನಕನೂ ಒಂದೊಂದು ತಿಂಗಳಿಗೂ ಬೇಡಿಕೆಗಳು ಬರ್ತಾನೇ ಇರ್ತವೆ. ಹಾಗಾಗಿ ನಾನು ಹೇಳಿರೋ ಪ್ರಕಾರ ಹಳ್ಳಿಗಳಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಮಹಿಳೆಯರಿಗೆ ಹೆಚ್ಚಿನ ಅಂಶ ಮಹಿಳೆಯರೇ ಜಾಸ್ತಿ ನೋಡ್ಕೊತಾರೆ ಅಂಥವರು ಸಹ ಈ ಥರದ್ದು ಒಂದು ಕೋಳಿ ನಾಟಿ ಕೋಳಿಗಳನ್ನು ಸಾಕಿಬಿಟ್ಟು ಒಳ್ಳೆಯ ಒಂದು ಫಲಿತಾಂಶವನ್ನು ಕಾಣ್ಬೋದು. ಅಂದರೆ ಲಾಭನೂ ಅಷ್ಟೇ ಬರುತ್ತೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಮಲ್ಟಿಗ್ರೇನ್ ಫ್ರೂ ಫುಡ್ಡು ಆಮೇಲೆ ಪ್ರೋಟೀನ್ ಫುಡ್ಡು ನಾವು ಹಾಕಿದರೆ ಮೊಟ್ಟೆ ಇಡುವಂಥ ಕೋಳಿಗಳಿಗೂ ಅಷ್ಟೇ ಆ ಮೊಟ್ಟೆ ಸೈಜು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಫರ್ಟಿಲಿಟಿಯೂ ಚೆನ್ನಾಗಿರುತ್ತೆ. ನೀವು ಹೇಳಿ ನಾನು ಹೇಳಿರುವ ಪ್ರಕಾರ ನೀವು ಫಾಲೋ ಮಾಡಿ ಅಂತ ನಾನು ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ಬೋದು. ಯಾಕೆ ಗೊತ್ತಾ, ಇವಾಗ ನಾಟಿ ಕೋಳಿಗಳನ್ನು ಸಾಕಲಿಕ್ಕೆ ಇಂಟ್ರೆಸ್ಟ್ ಇರಲಿಕ್ಕೆ ತುಂಬ ಜನನೂ ಇರ್ತಾರೆ. ಅಂಥವರಿಗೆ ನನ್ನ ಇದು ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ಬೋದು. ಆಮೇಲೆ ಅವುಗಳಿಗೆ ನೀರಿನ ಅವಶ್ಯಕತೆ ಇರುತ್ತೆ. ಗಲೀಜು ನೀರನ್ನೆಲ್ಲ ಹಿಡಿ ಇಡೋಕ್ಕೆ ಹೋಗಬೇಡಿ. ಒಳ್ಳೆಯದಾದ ನೀರನ್ನು, ಫ್ರೆಶ್ ಆಗಿರುವಂಥ ನೀರನ್ನೇ ಇಡಿ ಅಂತ ಹೇಳ್ತೀನಿ. ನನ್ನ ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ.